ನಮಸ್ಕಾರ, welcome back to my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಮಂಡೇ, ಟೈಮ್ ನೀವು ನೋಡ್ಬೋದು ನೈನ್ ಫಿಫ್ಟೀನ್ ಆಗ್ತಾ ಬಂದಿದೆ. ಸೊ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಸೋಮವಾರ ಅಲ್ವಾ, ವಾರ ಪೂಜೆ ಎಲ್ಲ ಮಾಡಬೇಕು ಅಂದ್ಬಿಟ್ಟು ಬೆಳಗ್ಗೆನೇ ಕೆಲಸ ಎಲ್ಲ ಮುಗಿಸ್ಕೊಂಡಿದ್ದೆಲ್ಲ ಆಯಿತು. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ನೀವು ನೋಡ್ಬೋದು, ಟೊಮೊಟೊ ಬಾತ್ ಮಾಡಿದ್ದೆ. ಇದೆ ಅಂದರೆ ನಾನು ಅಲ್ಲಿ ಇದು ಡಬಲ್ ಬೀನ್ಸ್ ಹಾಕಿದ್ದೆ. ಸೊ ಒಂದಷ್ಟು ಕಾಯಿ ಸಿಕ್ಕಿತ್ತು, ಅದನ್ನೇ ಹಾಕ್ಬಿಟ್ಟು ಟೊಮೆಟೊ ಚಿತ್ರಾನ್ನ, ಈ ಟೊಮೆಟೊ ಬಾತು ಅದೆಲ್ಲ ಮಾಡಿದಾಗ ಚಟ್ನಿ ಮಾಡಿಕೊಡ್ಬೇಕು. ಅದಕ್ಕೆ ಅವ್ರಿಗೆ ರೆಡ್ ಚಟ್ನಿ ತುಂಬ ಇಷ್ಟ, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಸೊ ಅದನ್ನೆಲ್ಲ ಹಾಕಿಟ್ಟಿದ್ದೀನಿ. ಸೊ ಈಗ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಸ್ವಲ್ಪ ರುಬ್ಕೊಬೇಕು. ಇದಕ್ಕೇನು ಇಲ್ಲ, ಕಡಲೆಬೇಳೆ ಮತ್ತು ಕಡಲೆ ಬೀಜ ಮತ್ತು ಹುರ್ಗಡ್ಲೆ, ಸ್ವಲ್ಪ ಹುಣಸೆಹಣ್ಣು, ಒಂದು ಸ್ವಲ್ಪ ಬೆಳ್ಳುಳ್ಳಿ, ರುಚಿಗೆ ಬೇಕಾಗಿರೋಂಥ ಉಪ್ಪು, ಒಣಗಿದ ಮೆಣಸಿನ್ಕಾಯಿ. ಒಣಗಿದ ಮೆಣಸಿನ್ಕಾಯಿ ಹಾಕಿದ್ರೆ ಸಾಕು, ಕಲರ್ ಬರುತ್ತೆ. ಅವ್ರಿಗೆ ಈ ಥರ ರೆಡ್ ಚಟ್ನಿ ಇಷ್ಟ, ಅದಕ್ಕೋಸ್ಕರ ಇಲ್ಲ. ಸೊ ಅವರಿಗೆ ಫಸ್ಟ್ ಬ್ರೇಕ್ಫಾಸ್ಟ್ ಮಾಡಿಕೊಟ್ಬಿಟ್ಟು ನಾನು ನೆಕ್ಸ್ಟ್ ಪೂಜೆ ಮಾಡಬೇಕು, ಸ್ಟಿಚಿಂಗ್ ಮಾಡಬೇಕು. ಸೊ ಇವತ್ತಿನ ಬ್ಲಾಗ್ ಹೇಗೋಗ್ಬೇಕು ಅಂತ ಅನ್ನೋದು ಕಂಪ್ಲೀಟೇಷನ್ ಮಾಡ್ತೀನಿ. ಮತ್ತು ಇವತ್ತು ಏನೋ ಒಂದು sweet recipe ಮಾಡೋಣ ಅಂದ್ಬಿಟ್ಟು ಸುಮಾರು ದಿನದಿಂದ ಮಕ್ಕಳು ಸ್ವೀಟ್ ಮಾಡಿಕೊಡಮ್ಮ ಅಂತ ಕೇಳ್ಕೊಡ್ ಕೇಳ್ತಾಯಿದ್ರು. ಸೊ ಮಾಡೋಕ್ಕಾಗಿಲ್ಲ. ಸೊ ಇವತ್ತು ಮಾಡೋಣ ಅಂತ. ಸೊ ಫ್ರೆಂಡ್ಸ್, ಚಟ್ನಿ ಪುಡಿ ಮಾಡ್ಕೊತೀನಿ. ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಏನಂದರೆ ಈ ಥರ ಮಾಡ್ಬೋದು. ಈಗ ನೀವು ನೋಡ್ತಾ ಇದ್ದೀರಾ, ನೋಡ್ಬೋದು. ಸೊ ಒಣಗಿದ ಮೆಣಸಿನ್ಕಾಯಿ ಹಾಕಿದ್ರೆ ಇದೇ ಥರ ಪೌಡರ್ ಥರ ಬರುತ್ತೆ. ಇದನ್ನು ಸ್ಟೋರೇಜ್ ಮಾಡಿಕೊಂಡು ಒನ್ ಮಂತ್ ಅದು ನಾವು ಇಡ್ಬೋದು, ಏನೂ ಆಗೋದಿಲ್ಲ. ಅಂದರೆ ಸ್ವಲ್ಪ ಬೆಳ್ಳುಳ್ಳಿ ಇದೆಲ್ಲ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು, ಚೆನ್ನಾಗಿರುತ್ತೆ. ಈಗ ಇದು ನೋಡಿ ಪೌಡರ್ ಥರ ಆಗಿದೆ. ಈಗ ನಾನು ಏನು ಇಲ್ಲ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಥರ ಮಾಡ್ಕೊತೀನಿ ಚಟ್ನಿನ, ಚೆನ್ನಾಗಿರುತ್ತೆ ತುಂಬ. ಸೊ ಇನ್ನೊಂದು ಸ್ವಲ್ಪ ನುಣ್ಣಗಾಗಬೇಕು ಅಷ್ಟೇ. ಫ್ರೆಂಡ್ಸ್, ಚಟ್ನಿಯೆಲ್ಲ ರುಬ್ಬಿದೆಲ್ಲ ಆಯಿತು. ಸೊ ಅವ್ರಿಗೆ ಈ ಥರ ಅಂದರೆ ಅರ್ಧ ಪರ್ಧ ರುಬ್ಬಿರಬೇಕು, ನುಣ್ಣಗೆ ರುಬ್ಬಿರಬಾರ್ದು, ಅವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ಈ ರೀತಿ ರುಬ್ಬಿಟ್ಟಿದ್ದೀನಿ. ಸೊ ಬ್ರೇಕ್ಫಾಸ್ಟೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಅವ್ರು ಬಂದು ಹಾಕೊಂಡು ತಿನ್ಕೊತಾರೆ, ನಾನು ನೆಮ್ಮದಿಯಿಂದ ಪೂಜೆ ಮಾಡ್ಬೋದು ಅಂದ್ಬಿಟ್ಟು. ಸೊ ಗಿಡದಲ್ಲಿ ಎಲ್ಲ ಹೂವು ಎಲ್ಲ ಕಿತ್ಕೊಂಬಂದು ಇಟ್ಟಿದ್ದೀನಿ. ಸೊ ಎರಡು ಮೂರು ಡೇರೆ ಹೂವು ಸಿಕ್ಕಿತ್ತು. ಸೊ ಅದು ಮತ್ತು ಪುಟ್ಟಮಲ್ಲಿಗೆ ಹೂವು ಅಂತಾರಲ್ವ, ಸೊ ಅದನ್ನು ಇದಿಷ್ಟು ಕಿತ್ಕೊಂಡು ಇಟ್ಟಿದ್ದೀನಿ. ಎಲ್ಲ ಇಟ್ಬಿಟ್ಟು ಹೊಸ್ತಿಗೆ ಅರ್ಶಿನ ಕುಂಕುಮ ಇಟ್ಟು ಪೂಜೆ ಮಾಡಬೇಕು. ಸೊ ಕವನ ಅವರಿನ ಮನೆ ಒರೆಸ್ತಾ ಇದ್ದಾರೆ. ಸೊ ಅವ್ರು ಒರೆಸಾದ್ಮೇಲೆ ನಾನು ಪೂಜೆನ ಸ್ಟಾರ್ಟ್ ಮಾಡಬೇಕು.
ಸೊ ಏನಂದರೆ ಯಾವಾಗಲೂ ಹೆಣ್ಮಕ್ಳಿಗೆ ಹೇಗೆ ಅಂದರೆ ಕೆಲಸ ಬೇಗ ಮುಗಿಸ್ಬೇಕು, ಬೇಗ ಪೂಜೆಗಳು ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ. ಯಾಕಂದರೆ ನಾವು ಮನೆಗಳಲ್ಲಿ ಪೂಜೆ ಮಾಡಿದ್ರೇ ಒಂಥರ ನೆಮ್ಮದಿ ಅನಿಸುತ್ತಲ್ವ. ಸೊ ಇಲ್ಲಿ ನಮ್ಮ ಬೆಕ್ಕು ನೋಡ್ಬೋದು, ನಾನು ಎಲ್ಲಿದ್ದರೆ ಅದಿರುತ್ತೆ. ಯಾಕಂದರೆ ಕವನ ಗಗನ ಎಲ್ಲ ಸ್ಕೂಲಿಗೆ ಕಾಲೇಜಿಗೆಲ್ಲ ಹೋದ್ಮೇಲೆ ಪಾಪ ಇದಕ್ಕೆ ಯಾರು ಇಲ್ಲ, ಆಚೆ ಹೋಗೋದೇ ಇಲ್ಲ, ಅದಕ್ಕೆ ತುಂಬ ಹೆದರಿಕೆ. ಸೊ ನಾನು ಎಲ್ಲಿರ್ತೀನೋ ಅಲ್ಲೇ ಇರುತ್ತೆ. ಸೊ ಈಗ ಇಲ್ಲಿ ಹೊಸ್ಲು ಪೂಜೆ ಮಾಡ್ತಾಯಿದ್ನಲ್ಲ, ಅಂದರೆ ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ಮಾಡ್ತಾಯಿದ್ನಲ್ಲ, ಸೊ ಅಲ್ಲಿ ಬಂದು ನಿಂತಿತ್ತು. ಈಗ ನಾನು ಇಲ್ಲಿ ದೇವ್ರ ಮನೇಲಿದ್ದರೆ ಅಲ್ಲಿ ಡೈನಿಂಗ್ ಟೇಬಲ್ ಕೆಳಗಡೆ ಕುತ್ಕೊಂಡು ನೋಡ್ತಾ ಇರುತ್ತೆ. ಸೊ ನನಗೆ ಏನಂದರೆ ಈ ಪ್ರಾಣಿಗಳು ತುಂಬ ಇಷ್ಟ.
ನನಗೆ ಕೋಳಿ ಕುರಿ ಎಲ್ಲ ಸಾಕಬೇಕು ಅಂತ ಆಸೆ, ಬಟ್ ಹಸ್ಬೆಂಡ್ ಬೇಡ ಅಂತಾರೆ. ಯಾಕೆ ಸುಮ್ಮನೆ ರಿಸ್ಕ್ ತೊಗೊತೀಯ, ಏಂತಕ್ಕೆ ಇರೋದ್ರಲ್ಲಿ ಜೀವನ ಮಾಡು, ಏಂತಕ್ಕೆ ಇಷ್ಟೊಂದು ರಿಸ್ಕ್ ಮಾ ತೊಗೊಂಡು ನೀನು ಕೆಲಸ ಮಾಡಬೇಕಾ ಅಂತ ಹೇಳ್ತಾ ಇರ್ತಾರೆ. ಬಟ್ ನೋಡೋಣ, ನನಗೆ ಕೋಳಿ ಎಲ್ಲ ಸಾಕೋದಕ್ಕೆ ತುಂಬ ಇಷ್ಟ ಅಂತ ಹೇಳ್ಬೋದು.
ಮತ್ತು ಇವತ್ತು ಪೀನಟ್ ಕಾಜು ಬರ್ಫಿ ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆ ಬೀಜನ ಬಳಸ್ಕೊಂಡು ಕಾಜು ಬರ್ಫಿ ಮಾಡೋಣ ಅಂತ ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಯಾವ ರೀತಿ ಬಂದಿದೆ ಅನ್ನೋದನ್ನು ಹೇಳ್ತೀನಿ. ಸೊ ಈಗ ಏನಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ನಾವು ಹುರ್ಕೊಬಾರ್ದು, ಯಾಕಂದರೆ ಸೀದೋಗುತ್ತೆ. ಸೊ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಹುರ್ಕೊಬೇಕಾಗತ್ತೆ ಚೆನ್ನಾಗಿ. ಸೊ ಸೀರಿಯಸ್ಸಾಗಿ ಕಡಲೆ ಬೀಜನೂ ಮತ್ತು ಬಾದಾಮಿ ಈ ಡಿಫ್ರೆನ್ಸೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ಸ್ವೀಟ್ ಬಂದಿತ್ತು ಅಂತ ಹೇಳ್ಬೋದು. ಯಾಕಂದರೆ ಇದು ನಾನು ತುಂಬ ಹಳೆ ವೀಡಿಯೋ ಇದು ಆ್ಯಕ್ಚುಲಿ. ಸೊ ಈಗ ಹೇಗೂ ವೀಡಿಯೋಸ್ ಇತ್ತಲ್ಲ ಎಡ್ ಎಡಿಟ್ ಮಾಡಿ ಹಾಕೋಣ ಅಂದ್ಬಿಟ್ಟು ಹಾಗೆ ಶೇರ್ ಮಾಡಿದೆ. ಏನಂದರೆ ಸೀದಬಾರ್ದು ಕಾ ಇದು ಕಡಲೆ ಬೀಜ ಎಲ್ಲ ಒಂದು ಮೀಡಿಯಮ್ ಫ್ಲೇಮಲ್ಲಿ ನಾವು ಹುರ್ಕೊಬೇಕಾಗತ್ತೆ. ಸೊ ಈಗೆಲ್ಲ ಹುರ್ಕೊಂಡಿದ್ದಾಯಿತು. ಈಗ ಇದನ್ನೆಲ್ಲ ಫುಲ್ಲು ಚಿಪ್ಪೆ ತೆಗಿಬೇಕು. ಸೊ ಬಿಸಿ ಆರಿದ್ಮೇಲೆ ಈ ಥರ ಚಿಪ್ಪೆ ತೆಗೆದ್ಬಿಟ್ಟು ಒಂದು ಸಣ್ಣ ಜಾ ಚಿಕ್ಕ ಜಾರಲ್ಲಿ ನಾವು ಇದನ್ನು ಸ್ವಲ್ಪ ನುಣ್ಣಗೆ ಪುಡಿ ಮಾಡ್ಕೊಬೇಕು. ಅಂದರೆ ನುಣ್ಣಗೆ ಅಂದರೆ ಅದೇನಾಗ್ಬಿಡುತ್ತೆ ಅಂದರೆ ಒಳ್ಳೆ ಪೇಸ್ಟ್ ಥರ ಆಗಿಬಿಡುತ್ತೆ. ಸ್ವಲ್ಪ ನೋಡ್ಕೊಂಡು ನೋಡ್ಕೊಂಡು ನಾವು ಪುಡಿ ಮಾಡ್ಕೊಬೇಕಾಗತ್ತೆ. ಸೊ ಈಗ ಅದು ಕಡಲೆ ಬೀಜ ಎಲ್ಲ ಆರಿದೆ. ಸೊ ಈಗ ಫ ಈಗ ಏನು ಒಂದು ಸುತ್ತು ಗ್ರೈಂಡ್ ಮಾಡ್ಕೊಂಬಿಡೋಣ ಅಂತಂದ್ಬಿಟ್ಟು ಸೊ ಈ ರೀತಿ ಆಗೋಯ್ತು. ಪರವಾಗಿಲ್ಲ, ಈ ರೀತಿ ಆದರೂ ಪರವಾಗಿಲ್ಲ. ಸೊ ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಅದಕ್ಕೆ ಶುಗರು ನಾವು ನೋಡ್ಕೊಂಡು ಹಾಕ್ಕೊಬೇಕಾಗತ್ತೆ. ನಮಗೆ ಸ್ವೀಟ್ ಎಷ್ಟು ಬೇಕಾಗುತ್ತೆ ಅಂತ ನೋಡ್ಕೊಂಡು ಹಾಕ್ಕೊಬೇಕಾಗತ್ತೆ. ನಾನು ಶುಗರ್ ಹಾಕಿದ್ದೀನಿ, ಒಂದು ಚಿಕ್ಕ ಬಟ್ಲಲ್ಲಿ ಹಾಕಿದ್ದೀನಿ. ಯಾಕಂದರೆ ನಾವು ಏನೇ ಒಂದು ಅಡುಗೆ ಮಾಡಿದಾಗ ಫಸ್ಟು ಟ್ರೈ ಮಾಡಬೇಕು. ಏನೇ ಒಂದು ಕ್ವಾಂಟಿಟಿ ಆದ್ರೂ ಸ್ವಲ್ಪ ಕಮ್ಮಿ ಹಾಕ್ಕೊಂಡು ಟ್ರೈ ಮಾಡಬೇಕು, ಆಮೇಲೆ ಹೆಚ್ಚಿಗೆ ಕ್ವಾಂಟಿಟಿ ಬಳಸ್ಕೊಂಡು ಮಾಡ್ಬೋದು. ಬಟ್ ಸೀರಿಯಸ್ಲಿ ತುಂಬ ಚೆನ್ನಾಗಿ ಬಂದಿತ್ತು, ಎಲ್ಲರೂ ಇಷ್ಟಪಟ್ಟು ಮನೇಲಿ ತಿಂದರು ಅಂತ ಹೇಳ್ಬೋದು. ಸೊ ಶುಗರ್ಗೆ ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ಅದು ಚೆನ್ನಾಗಿ ಪಾಕ ಬರಬೇಕು. ಸೊ ಈ ರೀತಿ ಸೊ ಈ ರೀತಿ ಬಂದಾಗ ಇದು ಈ ರೀತಿ ಬಬಲ್ಸ್ ಬಂದಾಗ ಏನಂದರೆ ಚೆನ್ನಾಗಿ ಪಾಕ ಬಂದದೆ ಅಂತ ಅರ್ಥ. ನಾನೆಲ್ಲ ಕೈಯಲ್ಲೆಲ್ಲ ಚೆಕ್ ಮಾಡಿ ಇದೆಲ್ಲ ನೋಡೋದಿಲ್ಲ ನಾನು ಆ್ಯಕ್ಚುಲಿ, ತುಂಬ ರೇರ್ ಆ ಥರ ಎಲ್ಲ ಚೆಕ್ ಮಾಡಿ ನೋಡೋದು. ಸೊ ಏನೇ ಆಗಲಿ ಮಾ ಅಡುಗೆ ಮಾಡಬೇಕು, ಮಾಡಿಬಿಡ್ತೀನಿ ಆ ರೀತಿ ನಾನು. ಸೊ ಏನಂದರೆ ಪೀನಟ್ ಕಾಜು ಬರ್ಫಿ ಮಾಡಿದಾಗ ಅಂದರೆ ತುಂಬ ತಾಳ್ಮೆ ಇರಬೇಕು, ಯಾಕಂದರೆ ತಿರುಗಿಸ್ತಾ ಇರಬೇಕು. ಅದು ಫುಲ್ಲು ಏನಂದರೆ ತುಂಬ ಸಾಫ್ಟ್ ಆಗಬೇಕು. ಸ್ವಲ್ಪ ತುಪ್ಪ ಜಾಸ್ತಿ ಆಗೋಯ್ತು ಅನಿಸ್ತು ನನಗೆ. ಸೊ ತುಪ್ಪನ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ನಾವು ತಿರುಗಿಸ್ತಾ ಇರಬೇಕು ತಿರುಗಿಸ್ತಾ ಇರಬೇಕು. ಆಲ್ಮೋಸ್ಟ್ ಇಲ್ಲಾಂದರೆ ಒಂದು ಹಾಫ್ ಆನ್ ಅವರ್ ಟೈಮ್ ತೊಗೊಳುತ್ತೆ, ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ ರೀತಿ ಪೇಸ್ಟ್ ಥರ ಹೋಗುತ್ತೆ. ಸೊ ಅದು ನೆಕ್ಸ್ಟ್ ನಾವು ತಿರುಗಿಸ್ತಾ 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 ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಆವಾಗ ಗಟ್ಟಿ ಆದಾಗ ನಾವು ಒಂದು ಪ್ಲೇಟ್ಗೆ ತುಪ್ಪನ ಗ್ರೀಸ್ ಮಾಡ್ಕೊಬೇಕಾಗತ್ತೆ. ಯಾಕಂದರೆ ಅದು ಫುಲ್ಲು ಒಣಗಿದ್ಮೇಲೆ ಕಟ್ ಮಾಡಿಬಿಡ್ಬೇಕು. ಬಿಸಿ ಇದ್ದಾಗೇ ಕಟ್ ಮಾಡಿಬಿಟ್ಟು ಸ್ವಲ್ಪ ಫ್ಯಾನ್ ಗಾಳಿಗೋ ಏನೋ ಇಟ್ಟಾಗ ಬರ್ಫಿನ ಅದನ್ನು ಚೆನ್ನಾಗಿ ತೆಗಿಬೋದು. ನಾನು ತೋರಿಸ್ತೀನಿ. ಸೊ ಏನಂದರೆ ಇಲ್ಲಿ ನಾನು ಸ್ವಲ್ಪ ತುಪ್ಪನ ಜಾಸ್ತಿ ಬಳಸ್ಬಿಟ್ಟೆ ಅಂತ ಅನಿಸ್ತು. ಸೊ ಏನೂ ಮಾಡೋಕ್ಕಾಗಲ್ಲ, ತುಪ್ಪ ಜಾಸ್ತಿ ಇದ್ದಷ್ಟು ರುಚಿನೂ ಚೆನ್ನಾಗಿರುತ್ತಲ್ವ. ಸೊ ಅದಕ್ಕೋಸ್ಕರದಿಂದ ನಿಮ್ಮ ರುಚಿಗೆ ತಕ್ಕನಾಗೆ ನೀವು ಹಾಕ್ಕೊಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒನ್ಸ್ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಯಾವಾಗಲೂ ಏನು ಗೋಡಂಬಿ ಎಲ್ಲ ತಂದು ಮಾಡೋಕ್ಕಾಗಲ್ಲ, ಕಡಲೆ ಬೀಜ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಸೊ ಕಡಲೆ ಬೀಜದಲ್ಲಿ ಮಾಡಿದಾಗ ಟೇಸ್ಟು ತುಂಬ ಚೆನ್ನಾಗಿತ್ತು. ನಾನು ಸ್ವಲ್ಪ ಬಿಸಿ ಇದ್ದಾಗೆ ಈ ಥರ ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಇದು ಆರೋದಕ್ಕೆ ಟೈಮ್ ಹಿಡಿಯುತ್ತೆ, ಒಂದು ಹಾಫ್ ಆನ್ ಅವರ್ ಟೈಮ್ ಹಿಡಿಯುತ್ತೆ. ನಾನೇನು ಮಾಡಿದೆ ಅಂದರೆ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಬೇಗ ಅದು ತಣ್ಣಗಾಯಿತು, ಬೇಗ ಇದಾಯಿತು. ನಾನು ಒಂದು ಸ್ವಲ್ಪ ಡೆಕೋರೇಷನ್ಗೆ ಏನಂದರೆ ದ್ರಾಕ್ಷಿ ಇತ್ತು ಮನೇಲಿ, ಸೊ ಅದನ್ನೇ ಉಪಯೋಗಿಸ್ಕೊಂಡು ಮೇಲೆ ಒಂದು ಸ್ವಲ್ಪ ದ್ರಾಕ್ಷಿ ಇಡೋಣ ಅಂತ ಅನಿಸ್ತು. ಸೊ ಹಾಗೆ ಸ್ವಲ್ಪ ಎಲ್ಲ ಅರೇಂಜ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಏನಂದರೆ ಅಡುಗೆಗಳಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಆಗಿದೆ. ಮುಂದೆ ಮುಂದಕ್ಕೂ ನಿಮ್ಮ ಜೊತೆಲೂ ಅಡುಗೆಗಳ್ನ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಇದು ತಣ್ಣಗಾದ ಮೇಲೆ ಯಾವ ರೀತಿ ಬಂತು ಅನ್ನೋದನ್ನು ತೋರಿಸ್ತೀನಿ. ಈಗ ನೀವು ನೋಡ್ಬೋದು, ಕಟ್ ಮಾಡಿರೋದೇ ಈ ಥರ ಇತ್ತು. ಸೊ ಈಗ ಚಿಕ್ಕದೊಂದು ಚಾಕು ತೊಗೊಂಡು ಈ ರೀತಿ ಕಟ್ ಮಾಡಿದಾಗ ಸೊ ಕ್ಲೀನಾಗಿ ಬರುತ್ತೆ. ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ಸೀರಿಯಸ್ಸಾಗಿ ನಮ್ಗೆ ಗೊತ್ತಾಗಲ್ಲ ಕಡಲೆ ಬೀಜನ ಬಳಸ್ಕೊಂಡು ಇಷ್ಟು ಚೆನ್ನಾಗಿ ಮಾಡಿದ್ದೀವ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು, ತುಂಬ ರುಚಿಯಾಗಿತ್ತು ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಬ್ಲಾಗ್. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ ನಿಮ್ಮ ಡೌಟ್ಸ್ ಏನೇ ಇದ್ದರೂ ನೀವು ಒಮ್ಮೆ ಟ್ರೈ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching my channel.